ಇಷ್ಟೊಂದು ಜನ ಕಾರ್ಯಕರ್ತರು ಇಲ್ಲಿ ನಿಂತಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಯಾವುದೇ ಧಮಕಿಗೆ, ಯಾವುದೇ ಬೆದರಿಕೆಗೆ ಹೆದರುವಂಥವರಲ್ಲ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಈವನ್ ಬೆಂಗಳೂರು ಗ್ರಾಮಾಂತರ ಕೂಡ ನಾವು ಗೆಲ್ಬೋದು ಅನ್ನುವಂಥ ವಿಶ್ವಾಸ ಬಂದಿದೆ. ಈ ಬಾರಿ ಸ್ವಲ್ಪ ಹೆಚ್ಚು ಪರ್ಸೆಂಟೇಜ್ ವೋಟ್ ಆಗುತ್ತೆ, ಇದು ನಮ್ಮ ಗೆಲುವಿನ ಅಂತರವನ್ನು ಹೆಚ್ಚು ಮಾಡುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಬೆಂಗಳೂರು ಉತ್ತರದಲ್ಲಿ ಮತ್ತು ಒಟ್ಟಾರೆ ಬೆಂಗಳೂರು ಕರ್ನಾಟಕ ದಕ್ಷಿಣ ಭಾಗದಲ್ಲಿ ತುಂಬ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಈವನ್ ಬೆಂಗಳೂರು ಗ್ರಾಮಾಂತರ ಕೂಡ ನಾವು ಗೆಲ್ಬೋದು ಅನ್ನುವಂಥ ವಿಶ್ವಾಸ ಬಂದಿದೆ. ತುಂಬ ಚೆನ್ನಾಗಾಗ್ತಾ ಇದೆ. ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ. ಜನ ಕೂಡ ಬೂತಿಗೆ ಬಂದು ಕ್ಯೂ ಅಲ್ಲಿ ನಿಂತು ಎಲ್ಲ ಕಡೆಗಳಲ್ಲಿ ಕೂಡ ತುಂಬ ದೊಡ್ಡ ದೊಡ್ಡ ಕ್ಯೂ ಇದೆ. ಬೆಳಿಗ್ಗೆ 6:30ಗೆ ನಮ್ಮ ಸಿಟಿಗಳಲ್ಲಿ ಕ್ಯೂ ಅಲ್ಲಿ ನಿಂತು ಜನ ವೋಟ್ ಹಾಕ್ತಾ ಇದ್ದಾರೆ. ಮೋದಿಯ ಪರವಾದಂಥ ಒಂದು ಅಲೆ ವಾತಾವರಣ ಕಾಣ್ತಾ ಇದೆ. ನಮಗೆ ವಿಶ್ವಾಸ ಇದೆ, ಈ ಬಾರಿ ಸ್ವಲ್ಪ ಹೆಚ್ಚು ಪರ್ಸೆಂಟೇಜ್ ವೋಟ್ ಆಗುತ್ತೆ, ಇದು ನಮ್ಮ ಗೆಲುವಿನ ಅಂತರವನ್ನು ಹೆಚ್ಚು ಮಾಡುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಕೆಲವೊಂದು ಹಳ್ಳಿಗಳಲ್ಲಿ BJP ಹಾಗೂ JDS ಮೈತ್ರಿಗೆ ನಾವು ಟೇಬಲ್ ಹಾಕಕ್ಕೆ ಬಿಡಲ್ಲ ಅಂತ ಕೆಲವೊಂದು ಕೇಳಿ ಬರ್ತಿತ್ತು.
ಇದು ಚಿಕ್ಕನಹಳ್ಳಿಯಲ್ಲಿ ಆ ಥರ ಹೇಳಿದರು ಅಂತ ಸುದ್ದಿ ಆಗಿತ್ತು. ಇಲ್ಲಿ ನಾವು ಬಂದಿದ್ದೀವಿ, ಇಷ್ಟೊಂದು ಜನ ಕಾರ್ಯಕರ್ತರು ಇಲ್ಲಿ ನಿಂತಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಯಾವುದೇ ಧಮಕಿಗೆ, ಯಾವುದೇ ಬೆದರಿಕೆಗೆ ಹೆದರುವಂಥವರಲ್ಲ. ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಬೇಕನ್ನುವಂಥ ಯೋಚನೆ ಇರುವಂಥವ್ರು ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇದ್ದಾರೆ, JDSನ ಕಾರ್ಯಕರ್ತರು ಇದ್ದಾರೆ. ಎಲ್ಲರೂ ಗಟ್ಟಿಯಾಗಿ ನಿಂತು ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಅಭ್ಯರ್ಥಿ ಹೇಳ್ತಾರೆ, ನಾವು 5 ಗ್ಯಾರಂಟಿ ನಾವು ಗೆದ್ದೇ ಗೆಲ್ತೀವಿ ಅಂತಿದ್ದಾರೆ, ಕಾನ್ಫಿಡೆಂಟಲ್ಲಿದ್ದಾರೆ.
ಗ್ಯಾರಂಟಿ ಕತೆ ಏನಾಗಿದೆ ಅಂತ ಜನಕ್ಕೆ ಗೊತ್ತಿದೆ. ಅದಕ್ಕಾಗಿ ಗ್ಯಾರಂಟಿ ಬಗ್ಗೆ ನಾವು ಮಾತಾಡಲ್ಲ. ಚುನಾವಣೆ ಮಾಡ್ತಾ ಇದ್ದೀವಿ, ಅವ್ರು ಗೆದ್ದರೆ ಸಂತೋಷ, ನಾವು ಗೆದ್ದರೆ ಆಮೇಲೆ ಅವರು ಸೆಲೆಬ್ರೇಷನ್ಗೆ ಬರಲಿ.